ನಮಸ್ಕಾರ. 6-7 ಕೋಟಿ ಜನರನ್ನ ಮೂರ್ಖರನ್ನಾಗಿ ಮಾಡಕ್ ಹೊಂಟಿರೋ ಈ ಬುರುಡೆ ಭೀಮ, ಅಂದ್ರೆ ಅವನ ನಿಜವಾದ ಹೆಸರು ಚೆನ್ನಯ್ಯ, SIT ತನಿಖೆ ಒಳಗ ಬೆಚ್ಚಿ ಬೀಳುವಂತ ಕೆಲವೊಂದಷ್ಟು ಅಂಶಗಳನ್ನ ಬಾಯಿ ಬಿಟ್ಟಾನ. ಏನು ಮೊದಲಿಗೆ ಇವ ದೊಡ್ಡ ಶೂರ ವೀರ, ಏನ್ ವೀರಾಗ್ರಣಿ, ಏನ್ ಇವನ್ ಮುಂದೆ ಯಾರು ಇಲ್ಲ, ಭೀಮ, ಕಲಿಯುಗದ ಭೀಮ, ನೂರಾರು ಶವಗಳನ್ನ ಒಬ್ಬನೇ ಹೂತ್ ಹಾಕೇನಿ. ಆಹಾ, ಇರ್ಲಿ, ಈಗ ಬಾಯಿ ಬಿಡಾಕತ್ತಾನ್ರಿ ಒಂದೊಂದು ಅವ. ಇವ ತಮಿಳ್ನಾಡಿನಾಗ ಇದ್ದಂತ. 2023ರಾಗ ಒಂದ್ ಟೀಮು ಇವ್ ಭೇಟಿ ಆತಂತ. ನೋಡಪ್ಪ, ಈ ರೀತಿಯಾಗಿ ಒಂದ್ ಬುರುಡೆ ಕೇಸ್ ಎಬ್ಸೋನು, ಒಂದ್ ಬುರುಡೆ ಕತೆ ಮಾಡೋನು, ಅದಕ್ಕೆ ನೀ ಪಾತ್ರಧಾರಿ ಆಗು ಅಂತ ಕಾಸ ಒಂದು ಟೀಮು ಈ ಚೆನ್ನೈಗ ಭೇಟಿ ಆತಂತ. ಅವ ಹೆದರಿ ನನಗೆ ಆಗೋದಿಲ್ಲ, ನಾನು ಇದ್ರೊಳಗೆ ಭಾಗಿಯಾಗೋದಿಲ್ಲ ಅಂತ ಏನೋ ಹೇಳಿದಂತ. ಆದ್ರ ಇವರು ಇಲ್ಲ, ನಾವು ಸುಜಾತ ಭಟ್ ಅನ್ನೋರ್ ಕಡೆಯಿಂದ ಒಂದು ಕಂಪ್ಲೇಂಟ್ ಕೊಡಿಸ್ತೀವಿ, ಆಮೇಲೆ ನೀ ಬಂದ ಕಾಸ ಸ್ಟೇಟ್ಮೆಂಟ್ ಕೊಡು, ಅದು 164 ಸ್ಟೇಟ್ಮೆಂಟ್ ಕೊಡು. ಈ 164 ಸ್ಟೇಟ್ಮೆಂಟ್ ಅನ್ನ ಜಡ್ಜ್ಗಳ ಮುಂದೆ ಮಾತ್ರ ಕೊಡ್ತಾರಂತ. ಹಂಗೋ ಹಿಂಗೋ ಮಾಡಿ ಆ ಬುರುಡೆ ಭೀಮನ್ ನಾವು ಒಪ್ಸಿದ್ರು. ಒಪ್ಪಿಸಿ ಈಗ ಒಂದ್ ವರ್ಷದ ಹಿಂದ ಈ ಮುಟ್ಟಾಳ Girish mattannavar ಅದಾನಲ್ರಿ, ಅವ ಹೋಗಿ ಅವನ ಸಪ್ರೇಟಾಗಿ ಭೇಟಿಯಾಗಿದಂತ. ಭೇಟಿ ಆಗೋದಲ್ದ ಅವನ ಕರ್ಕೊಂಬಂದು Mahesh Shetty timarody ಮನ್ಯಾಗ ಇಟ್ಟಿದ್ರಂತ. ಅಬ್ಬಾ, ಏನಿದು ಧರ್ಮಸ್ಥಳವನ್ನ ಮುಗಿಸೋಕ್ ಹೊಂಟಿರೋರ್ ಕತೆ, ಏನಿವರ ಪ್ಲ್ಯಾನು, ಏನಿವರ ತಂತ್ರಗಳು, ಏನಿವರ ಬುರುಡೆ ಕತೆಗಳು. ಅಲ್ಲ, ಈ ಧರ್ಮಸ್ಥಳ ತನ್ನ ಪಾಡಿಗೆ ತಾನು ಬಂದ ಭಕ್ತರಿಗೆ ಊಟದ ವ್ಯವಸ್ಥೆ ಮಾಡ್ತಾ, ಮಲಗೋಕೆ ಎಲ್ಲ ವಸತಿ ವ್ಯವಸ್ಥೆಗಳನ್ನ ಮಾಡ್ತಾ, ಶಿಥಿಲಾವಸ್ಥೆಯಲ್ಲಿರುವ ಸಾವಿರಾರು ದೇವಸ್ಥಾನಗಳನ್ನ ಸಂಪೂರ್ಣ ಜೀರ್ಣೋದ್ಧಾರ ಮಾಡ್ತಾ, ಮತ್ತೆ ಹತ್ತಾರು ಸಾವಿರ ದೇವಸ್ಥಾನಗಳಿಗೆ ಇದು ಜೈನ, ಇದು ಲಿಂಗಾಯತ, ಇದು ದಲಿತ, ಇದು ಕುರುಬ, ಯಾವುದೇ ಒಂದು ಮತಪಂಥಗಳನ್ನ ನೋಡದ ಐದಾರು ಲಕ್ಷಗಳ ಧನ ಸಹಾಯ ಮಾಡ್ತಾ, ಧರ್ಮದ ಉತ್ಥಾನಕ್ಕಾಗಿ ಶ್ರಮಿಸ್ತಾ, ಲಕ್ಷಾಂತರ ಕುಟುಂಬಗಳಿಗೆ ಸರಳ ಸಾಲಗಳ ಮುಖಾಂತರ ಅವರ ಸರ್ವತೋಮುಖ ಅಭಿವೃದ್ಧಿಗಾಗಿ ಶ್ರಮಿಸ್ತಾ ಇರೋ ಧರ್ಮಸ್ಥಳ ದೇವಸ್ಥಾನ ಮತ್ತು ಅದರ ಆಡಳಿತ ಮಂಡಳಿ ಈ ನೀಚರಿಗೆ ಏನು ಮಾಡಿದೆ? ಆ ದೇವಸ್ಥಾನ ಈ ಪತ್ರೋಳುಗಳಿಗೆ ಮಾಡಿದ ಸಮಸ್ಯೆಯಾದರೂ ಏನು? ಈ ಪ್ರಕರಣ ಪ್ರತಿಯೊಬ್ಬ ಹಿಂದೂಗಳ ಹೃದಯದಲ್ಲಿ ಜಾಗೃತಿಯ ಶಂಖಘೋಷ ಮೊಳಗಿಸಿದ್ದಂತೂ ಸತ್ಯ. ಕೆಲವೊಂದಷ್ಟು ವ್ಯಕ್ತಿಗಳ ಹೃದಯಕ್ಕೆ ಸುತ್ತಿಗೆಯಿಂದ ಹೊಡೆದರೂ ಅವರು ಬದಲಾಗೋದಿಲ್ಲ ಬಿಡ್ರಿ. ಅಂಥವ್ರಿಗೆ ಏನ್ ಹೇಳೋದು? ಒಂದು ಕಾಶ್ಮೀರದಲ್ಲಿ ಮುಸಲ್ಮಾನರ ಜನಸಂಖ್ಯೆ ಜಾಸ್ತಿ ಆದ ತಕ್ಷಣ ಅಲ್ಲಿನ ಪಂಡಿತರನ್ನ ಸಾರಾಸಗಟಾಗಿ ಹೊರದಬ್ಬಿದ್ರು. ಈ ಕಾಶ್ಮೀರ ನಮ್ಮದು, ಈ ಕಾಶ್ಮೀರ ನಾವು ಬಿಡೋದಿಲ್ಲ ಅಂದವರನ್ನ ರಸ್ತೆಯುದ್ದಕ್ಕೂ ಗಿಡಮರಗಳಿಗೆ ಕೊಂದು ನೇತು ಬಿಡಲಾಯಿತು. ಮಹಿಳೆಯರನ್ನ ಅತ್ಯಾಚಾರ ಮಾಡಲಾಯಿತು.
ಅಂಥ ಸಂದರ್ಭದಲ್ಲೇ ಎಚ್ಚೆತ್ತುಕೊಳ್ಳದ ಈ ಸಮಾಜ ಇವತ್ತು ಈ ಪರಿಸ್ಥಿತಿಗೆ ಬಂದು ನಿಂತತಿ. ಒಬ್ಬ ಕ್ರಿಶ್ಚಿಯನ್ ಕೈಗೆ ಆಂಧ್ರ ಪ್ರದೇಶದ ಅಧಿಕಾರ ಸಿಕ್ಕರೆ ತಿರುಪತಿ ತಿಮ್ಮಪ್ಪನ ಸುಪ್ರಸಿದ್ಧ ಲಾಡುವಿನಲ್ಲಿ ಹಂದಿ ಕೊಬ್ಬು, ಆಕಳ ಕೊಬ್ಬು, ಮೀನಿನೆಣ್ಣೆಯನ್ನ ಬಳಸಿ ಸಮಸ್ತ ತಿರುಪತಿ ಭಕ್ತರ ಹರಣ ಮಾಡಿದರು. ಅವನ ಹೆಸರೇನು ಗೊತ್ತಾ? ಹಿಂದೆ ಆಂಧ್ರ ಪ್ರದೇಶದ ಮುಖ್ಯಮಂತ್ರಿ ಆಗಿದ್ದ ಜಗನ್ಮೋಹನ್ ರೆಡ್ಡಿ. ಇತ್ತ ಶಬರಿಮಲೆಯ ಸ್ವಾಮಿ ಅಯ್ಯಪ್ಪ ದೇವಸ್ಥಾನವನ್ನ ಹಠ ಹಿಡಿದು ಮೈಲಿಗೆ ಮಾಡೋಕೆ ಪ್ರಯತ್ನ ಮಾಡಿದರು. ಅಲ್ಲ, ಏನಾಗ್ತಾ ಇದೆ ನಮ್ಮ ದೇಶದೊಳಗೆ ಮತ್ತು ನಮ್ಮ ಭಾರತದೊಳಗೆ ಈ ರೀತಿ ನಮ್ಮ ದೇವಸ್ಥಾನಗಳನ್ನ ಅಪವಿತ್ರ ಮಾಡ್ತಾ ಇದ್ರೆ ಮುಂದೆ ಏನು ಗತಿ? ಧರ್ಮಸ್ಥಳದ ವಿಷಯದಲ್ಲಿ ನಾವು ಸ್ಪಷ್ಟವಾಗಿ ಗಮನಿಸಬೇಕಾದ ವಿಷಯ ಏನಪ್ಪಾ ಅಂದ್ರೆ, ಸೌಜನ್ಯ ಕೇಸನ್ನ ಮುಂದಿಟ್ಕೊಂತಾನೆ ಇವರು ದೇವಸ್ಥಾನಕ್ಕೆ ಮಸಿ ಬಳಿಯುವಂತ ಕೆಲಸ ಮಾಡಿದ್ದು. ಹಾಗಿದ್ರೆ ಸೌಜನ್ಯ ತಾಯಿನೇ ತನ್ನ ಮಗಳಿಗೆ ನ್ಯಾಯ ಬೇಡ ಅನ್ನೋ ತರ ಇರುವಾಗ, ಅವರು ಸುಮ್ಮನೆ ಕುಂತಿರುವಾಗ ನಾವು ಯಾಕೆ justice for Soujanya, justice for Soujanya ಅಂತ ಕೂಗ್ತಾ ಇದ್ದೇವೆ ಅಂತೂ ನಮಗಂತೂ ಅರ್ಥ ಆಗ್ತಾ ಇಲ್ಲ. ಆ Mahesh Shetty timarody ಮತ್ತು ಗಿರೀಶ್ ಮಟ್ಟಣ್ಣನಂತ ನೀಚ ಶಿಖಂಡಿಗಳ ಬೆನ್ನ ಹತ್ತಿ ಈ ಮಹಾತಾಯಿ ತನ್ನ ಮಗಳು ಅಷ್ಟೊಂದು ದಾರುಣವಾಗಿ ಕೊಲ್ಲಲ್ಪಟ್ಟಿದ್ದಾಳೆ ಅನ್ನೋದನ್ನ ಮರೆತು ಧರ್ಮಸ್ಥಳದ ಕೇಸಲ್ಲಿ ಇಷ್ಟೊಂದು ದೊಡ್ಡ ದೊಡ್ಡ ಷಡ್ಯಂತ್ರಗಳ ಭಾಗವಾಗಿರ್ಬೇಕಾದ್ರೆ ಅವರಿಗೆ ಇನ್ನೂ ನಾವು ಯಾಕೆ ಸಪೋರ್ಟ್ ಮಾಡ್ತಾ ಇದ್ದೇವೆ ಅನ್ನೋದು ಗೊತ್ತಾಗತ್ತಿಲ್ಲ. ಇದೇ ಸೌಜನ್ಯ ತಾಯಿಯವರನ್ನ ಧರ್ಮಸ್ಥಳದವರೇ ನಿಮ್ಮ ಮಗಳನ್ನ ಕೊಂದಿದ್ದು ಅಂತ ನಿಮಗೆ ಯಾರು ಹೇಳಿದ್ರು ಅಂತ ಕೇಳಿದ್ರೆ ಇವ್ರು ಹೇಳ್ತಾರೆ, ಕೇಳಿಸ್ಕೊಳ್ಳಿ ಒಂದ್ಸರ.
ಆ ದೇವರೇ ನನ್ನ ಆ 4 ಜನ ಹೆಸರನ್ನು ನನಗೆ ಕೊಟ್ಟಿದ್ದಾರೆ ಹೊರತು ನನಗೆ ಅವರ ಹೆಸರು ಅದರ ಮುಂಚೆ ಗೊತ್ತೇ ಇಲ್ಲ, ಅವರ ಪರಿಚಯನೂ ಕೂಡ ಇರಲಿಲ್ಲ. ತನ್ನಷ್ಟಿಗೆ ನನಗೆ ಆ ನೆನಪಿಗೆ ಬಂದ ಹೆಸರುಗಳನ್ನು ನಾನು ಕೊಟ್ಟಿದ್ದೇನೆ, ಇಂಥವರು ಇದರಲ್ಲಿ ಇದ್ದಾರೆ. ಟಿವಿನಲ್ಲಿ ಹೀಗೆ ಕೂತೊಳಗ ತನ್ನಷ್ಟಿಗೆ ನನಗೆ ಆ ನೆನಪಿಗೆ ಬಂದ ಹೆಸರುಗಳನ್ನು ನಾನು ಕೊಟ್ಟಿದ್ದೇನೆ, ಇಂಥವರು ಇದರಲ್ಲಿ ಇದ್ದಾರೆ.
ಇವರಿಗೆ ಬಂದು ಹೇಳಿರೋದು ಯಾವುದೇ ಮನುಷ್ಯನಲ್ಲ. ಈ ತಾಯಿಗೆ ನೋಡಿದವರು ಯಾರು ಏನು ಹೇಳಿಲ್ಲ. ಸೌಜನ್ಯನ ಹೊತ್ಕೊಂಡು ಹೋಗಿದ್ದು, ರೇಪ್ ಮಾಡಿದ್ದು ಇವ್ರಿಗೆ ಯಾರೂ ಹೇಳಿಲ್ಲ. ಮತ್ತು ಆ ಧರ್ಮಸ್ಥಳದ ಅಣ್ಣಪ್ಪನನ್ನೇ ಸಾಕ್ಷಿಯಾಗಿ ಮಾಡಿದ್ದಾಳೆ ಈ ಮಹಾತಾಯಿ. ಈಗ ಕೋರ್ಟ್ಗೆ ಸಾಕ್ಷಿ ಹೇಳೋಕೆ ಅಣ್ಣಪ್ಪ ಬರಬೇಕು. ಅಣ್ಣಪ್ಪ ಮತ್ತು ಮಂಜುನಾಥ ಕೋರ್ಟ್ಗೆ ಸಾಕ್ಷಿ ಹೇಳೋಕೆ ಬರಲಿಲ್ಲ ಅಂದ್ರೆ ಧರ್ಮಸ್ಥಳದಲ್ಲಿ ಅಣ್ಣಪ್ಪ ಇರೋದು ಸುಳ್ಳು, ಮಂಜುನಾಥ ಇರೋದು ಸುಳ್ಳು. ಆ ದೇವಸ್ಥಾನವನ್ನ JCB ಹಚ್ಚಿ ನೆಲಸಮ ಮಾಡಬೇಕು. ಒಟ್ಟ ಯಾವುದಾದ್ರೂ ಕಾರಣ ಕೊಟ್ಟು ಧರ್ಮಸ್ಥಳವನ್ನ ಮುಗಿಸೋ ಪ್ಲಾನ್ ಅಷ್ಟ ಐತಿ ಹೊರತಾಗಿ ಬೇರೆ ಏನಿಲ್ಲ ಇದರಲ್ಲಿ. ಈಗ ನೋಡಿ, ಈ ಭೀಮಾ ಅಂತ ಅನಾಮಿಕ ಬಂದನಲ್ಲ, ಅವನು ಬಂದಿರೋದು ಅದಕ್ಕೆ. 2003ರಲ್ಲಿ ಟ್ರಿಪ್ಗೆ ಬಂದಾಗ ಧರ್ಮಸ್ಥಳದಲ್ಲಿ ನನ್ನ ಮಗಳು ಕಾಣೆಯಾಗಿದ್ದಾಳೆ ಅಂತ ಹುಟ್ಟದೇ ಇರುವ ಮಗಳ ಅಸ್ಥಿ ಪಂಜರವನ್ನ ಹುಡುಕಿಕೊಡಿ ಅಂತ ಸುಜಾತ ಭಟ್ ಬಂದಿರೋದು ಅದಕ್ಕೆ. ಯಾವುದಕ್ಕೆ? ದೇವಸ್ಥಾನವನ್ನ ನೆಲಸಮ ಮಾಡೋಕೆ. ಏನೋ ಒಂದು ಕಾರಣ ಕೊಟ್ಟು ದೇವಸ್ಥಾನವನ್ನ, ಧರ್ಮಾಧಿಕಾರಿಗಳನ್ನ ಮುಗಿಸೋದು ಒಂದೇ ಇವರ ಗುರಿ ಅಂತ ಆಯ್ತು. ಹಾಗಿದ್ರೆ ಈ ಷಡ್ಯಂತ್ರದ ಮುಂಚೂಣಿಯ ಭಾಗವಾಗಿರುವ ಸೌಜನ್ಯ ತಾಯಿಯವರಿಗೆ ನಾವು ಯಾಕೆ ಸಪೋರ್ಟ್ ಮಾಡಬೇಕು? ಇಲ್ಲಿ ಗಮನಿಸಬೇಕಾದ ಅಂಶ ಏನ್, ಈಗ ಧರ್ಮಸ್ಥಳದಲ್ಲಿ ಅವಾಂತರ ಸೃಷ್ಟಿ ಮಾಡ್ತಾ ಇದ್ದಾರಲ್ಲ, ಅವರು ಯಾರು?
ಅವರು ಸೌಜನ್ಯ ಹೋರಾಟಗಾರರು ಅಲ್ಲ. ಸೌಜನ್ಯ ಅನ್ನೋ ಮುಗ್ಧ ಹುಡುಗಿಯ ಹೆಸರನ್ನ ಮುಂದಿಟ್ಟುಕೊಂಡು ಇವರು ಈ Mahesh Shetty timarody ಮತ್ತು Girish mattannavar ಕಡೆ ಏನು ಸಾಕ್ಷಿಗಳದಾವಲ್ಲ, ಆ ಸಾಕ್ಷಿಗಳನ್ನ ಕೋರ್ಟ್ಗೆ ತಗೊಂಡು ಹೋದ್ರೆ ಮಾತ್ರ ನಾವು ಸೌಜನ್ಯ ತಾಯಿಗೆ ಸಪೋರ್ಟ್ ಮಾಡೋದ್ರಲ್ಲಿ ಅರ್ಥ ಇದೆ. ಈ ಸೌಜನ್ಯ ಹೋರಾಟಗಾರರು ಅಂತ ಏನು ಗುಂಪು ಕಟ್ಕೊಂಡಾರಲ್ಲ, ಆ ಸೌಜನ್ಯ ಅನ್ನೋ ಕೆಂಡದಾಗ ಇವರು ರೊಟ್ಟಿ ಬೇಯಿಸಿ ತಿನ್ನಕತ್ತಾರಲ್ಲ, ಅವ್ರವ್ರ ಪಾಪ ಅವ್ರ ಜೊತೆ ಇರ್ತೈತಿ. ಆದರೆ ಈ ಕೇಸಿಗೆ ಒಂದು ಅಂತಿಮದ ಫುಲ್ ಸ್ಟಾಪ್ ಇಡಬೇಕಾದದ್ದು ಈ ರಾಜ್ಯ ಸರ್ಕಾರ ಅನ್ನೋದನ್ನ ಎಲ್ಲರೂ ಮನಗಂಡಾರಿಗೆ. ಮುಂದೆ ಏನಾಕತಿ ಅನ್ನೋದನ್ನ ಕಾದು ನೋಡೋಣ. ಈ ಸಂಚಿಕೆ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನಮಸ್ಕಾರ.